ಇದು ನಮ್ಮ ದೊಡ್ಡಪ್ಪನ ಮನೆ ಕೊಟ್ಟಿಗೆ. ಇದು ಅವ್ರ ಗೊಬ್ಬರ ಗುಂಡಿ. ಅವ್ರ ಗೊಬ್ಬರ ಮಾಡೋ ಸ್ಟೈಲೇ ಬೇರೆ ಒಂಥರ. ವರ್ಷಕ್ಕೊಂದು ಎರಡು ಎರಡು ಬಾರಿ ಗೊಬ್ಬರ ತೆಗಿತಾರೆ. ಸ್ಲರಿ ಸೋಕ್ತಿದ್ದಾರೆ ನೋಡಿ. ದೊಡ್ಡಪ್ಪ, ಈ ಸಲ ಒಳ್ಳೆ ಗೊಬ್ಬರ ನೋಡಿ. ನಮ್ಮ ದೊಡ್ಡಪ್ಪ ಗೊಬ್ಬರ ಮಾಡೋದು ಹಿಂಗೆ, ಸ್ಲರಿನ ಗೊಬ್ಬರ ಸೇರಿಸಿ ಈ ಥರ ಗೊಬ್ಬರ ಮಾಡ್ತಾರೆ. ಹೆಂಗೆ ತೆಗಿತಾರೆ ನೋಡಿ, ಹೆಂಗೆ ಸೋಕ್ತಾರೆ ನೋಡಿ. ನಮ್ಗೊಂದು ಮೂರು ನಾಲ್ಕು ಸಲ ತೆಗೆದು ಹಾಕೋಕ್ಕಾಗಲ್ಲ ಬಗ್ಗಿ. ಒಂದು ಐವತ್ತರಿಂದ ಅರುವತ್ತು ಸಲ ಬಕೆಟ್ ತೆಗೆದು ಹಾಕೋದು ಹುಡುಗಾಟಿಗೆ ಮಾತೇ ಅಲ್ಲ. ನೋಡಪ್ಪ, ನೀನು ವರ್ಷಕ್ಕೆ ಎಷ್ಟು ಸಲ ತೆಗಿತೆ ಗೊಬ್ಬರನ?
ಒಂದು ಎರಡು ಸರಿ.
ಎರಡು ಸಲ.
ವರ್ಷಕ್ಕೆ ಎರಡು ಸರಿ ತೆಗೆಯೋದು.
ಎಷ್ಟು ಎಕರೆಗೆ ಆಗ್ತಿದೆ ಅಂದಾಜು?
ಒಂದು ಸತಿ ಒಂದು ಎಕರೆಗೆ, ಒಂದು ಸತಿ ಒಂದು ಮುಕ್ಕಾಲು ಎಕರೆಗೆ.
ಹಾಂ ಹಾಂ ಮುಕ್ಕಾಲು ಎಕರೆಗೆ.
ಹಾಂ, ಹೌದಾ?
ಇದೇ ಗೊಬ್ಬರ ಯೂಸ್ ಮಾಡೋದು ನೀನು?
ನಾನು ಬೇರೆ ಹಾಕ್ಮೇಲೆ
ಹಾಂ ಹಾಂ ಫುಲ್ ಎಷ್ಟು ಅಡಿ ಇದ್ದಿದ ಅಂದಾಜು ಇದು ಆಳ ಈ ಗೊಬ್ಬರ ಗುಂಡಿ?
ಎಲ್ಲ ಗುಂಡೆ ಐದು ಅಡಿ ಇದ್ದು, ಈ ಟ್ಯಾಂಕ್ ನಾಲ್ಕು ಅಡಿ ಇದ್ದು, ಮೂರು ಅಡಿ ಇದ್ದು ಟ್ಯಾಂಕ್ ಮೂರು ಅಡಿ.
ಹಾಂ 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 ಫುಲ್ ಹಾಂ
ಹಿಂಗೆ ತುಂಬಿದ ಕೂಡಲೇ ವಾರಕ್ಕೆ ಎರಡು ದಿವಸ ತೋರಿ ಹಿಂಗೆ ಎಲ್ಲ ದಾರ್ಕ್ ಹಾಕ್ಕೊಂಡು ಹಿಂಗೆ ಹುಯ್ಯೋದು.
ಹ್ಞೂ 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 ಹ್ಞೂ
ದಾರ್ಕ್ ಹಾಕ್ಕೊಂಡು ಹೊಯ್ಕೆ ಬಿಟ್ರೆ ಇದು ಒಳ್ಳೆ ನಮ್ಮ ಗೊಬ್ಬರ.
ಹ್ಞೂ ಒಳ್ಳೆ ಗೊಬ್ಬರ. ಹ್ಞೂ
ಮತ್ತೆ ತನಕ ಈ ಸರ್ಕಾರಿ ಗೊಬ್ಬರ ಎಲ್ಲ ಹಾಕೋದು ಕಡಿಮೆ.
ಹಾಂ ಹಾಂ
ಈಗ ಒಂದು ನಮ್ಮನೆ ಗೊಬ್ಬರ ಇದೆ, ಮತ್ತು ತಗೊಂಡು ಗೊಬ್ಬರ ಹಾಕೋದಿಲ್ಲ.
ಹಾಂ ಇದು ಎಷ್ಟು ಎಷ್ಟು ಸಲ, ಎಷ್ಟು ದಿವ್ಸಕ್ಕೊಂದು ಸಲ ತುಂಬ್ತು ಇದು?
ಇದು ಐದು ದಿವ್ಸಕ್ಕೊಂದು ಸರಿ ತುಂಬ್ತು.
ಹ್ಞೂ ಐದು ದಿವ್ಸ.
ಪ್ರತಿ ಐದು ದಿವಸ ತುಂಬಿ ತೋಡಿ ಹಿಂಗೆ ದಾರ್ಕ್ ಹಾಕ್ಕೊಂಡು ನರಕಿನ ಸೋಲ್ತದೆ.
ಹಾಂ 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 ಹಾಂ
ಹಾಂ, ಐದೈದು ದಿವ್ಸಕ್ಕೆ ಅದು ಒಂದೊಂದು ದಿವಸ ನಾಲ್ಕು ದಿವಸ ತುಂಬೋದು.
ಹಾಂ ಹ್ಞೂ ನಿಂಗಿದು ವಾಸನೆ ಅಂತ ಹಂಗೆಲ್ಲ ಅಂತ ಅನಿಸ್ತದಿಲ್ಲ?
ವಾಸನೆ ಏನೋ ಬರ್ತದೆ, ಇದು ವಾಸನೆ ಬರ್ತದೆ.
ಹಾಂ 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 ಹಾಂ
ಮತ್ತೆ ಇದೇ ಹೇಳಿದ್ರೆ ಈ ಅಡಿ ದ್ರಾಕ್ಷಿ ಹಾಕಿರ್ತಲ್ಲ, ಅಡಿ ದ್ರಾಕ್ಷಿ ಹಾಕೋದಕ್ಕಾಗಿ ಈ ರಸಕ್ಕೆ ಇಳೀತು, ಬುಡದವರೆಗೆ ಹೋಗ್ತು.
ಹಾಂ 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 ಎಸ್, ಓಕೆ.